ರಾಜ್ಯದಲ್ಲಿರುವ ಲಕ್ಷಾಂತರ ಯುವಕರ ಅನುಭವಿಸ್ತಿರುವ ನೋವನ್ನ, ಹೃದಯದಲ್ಲಿರುವ ಆ ಹತಾಶೆ, ಆ ನಿರಾಸೆನ ನೀವು ಸರ್ಕಾರಕ್ಕೆ ತಿಳಿಸೋಕ್ ಬಂದಿದ್ದೀರಿ, ಹೌದಾ? ನಮಗೇನ್ ಬೇಕು? ಉದ್ಯೋಗ ಬೇಕು. ಸೊ ನಾವು ಉದ್ಯೋಗ ಕೇಳ್ತಾ ಇದೀವಿ, ಬೇರೆ ಏನು ಕೇಳ್ತಾ ಇಲ್ಲ. ಸೊ ನಾನು ಈ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ ಸರ್, 2013ರಿಂದ 2018ರ ಸಮಯದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಸಿಕ್ಕಾಪಟ್ಟೆ ನೋಟಿಫಿಕೇಶನ್ ಆಗಿತ್ತು, ಹೌದಾ? police ಆಗ್ಲಿ, PSI ಆಗ್ಲಿ, ಬೇರೆ ಬೇರೆ ಎಕ್ಸಾಮ್ ಸಿಕ್ಕಾಪಟ್ಟೆ ನಡೆದಿತ್ತು. ಅವಾಗ ಯುವಕರು ನಿಮ್ಮಿಂದ ತುಂಬಾ ಲಾಭ ಪಡೆದಿದ್ರು ಸರ್. ಎಷ್ಟೋ students PC ಆಗಿದ್ದಾರೆ, PSI ಆಗಿದ್ದಾರೆ, ಅವರೆಲ್ಲ ನಿಮ್ ಬಗ್ಗೆ ಒಂದ್ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ರು ಸರ್. ಅವಾಗ ಅವ್ರೇನಾದ್ರು ಹಾಡು ಹೇಳಿದ್ರೆ ಯಾವ ರೀತಿ ಹಾಡು ಹೇಳ್ಬೋದಿತ್ತಂದ್ರೆ, ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆದ್ರೆ ಈ ಸರ್ಕಾರದಲ್ಲಿ ಈಗ ನೀವು ಯುವಕರಿಗೆ ಹೇಳ್ತೀರಾ? ಈ ಹಾಡು ಹೇಳ್ತೀರಾ? ಇಲ್ಲ, ಸರಿಯಾಗಿ ನೋಟಿಫಿಕೇಶನ್ ಇಲ್ಲ, ಎಕ್ಸಾಮ್ ನಡೀತಾ ಇಲ್ಲ ಸರ್. ನನಗೆ ಹೇಳೋದಕ್ಕೆ ಬೇಜಾರಾಗ್ತಿದೆ. ಈಗ ನಮ್ಮ ಯುವಕರು ಹಾಡು ಹೇಳಿದ್ರೆ ಯಾವ ತರ ಹಾಡು ಹೇಳ್ಬೋದು? ನಿಮಗೆ ಮತ ಹಾಕಿರೋ ಈ ಯುವಕರು ಯಾವ ರೀತಿ ಹಾಡು ಹೇಳ್ಬೋದು? ಹಾಡ್ಲಾ? ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ. ಸೊ ಬೇಸರದಿಂದ ಹಾಡು ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಯುವಕರು ತಮ್ಮ ಯೌವನ, ತಮ್ಮ ಸಮಯ, ತಮ್ಮ ಕನಸುಗಳನ್ನ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮೀಸಲಿಟ್ಟಿದ್ದಾರೆ. ಈ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋರು ಎಲ್ಲರೂ ಶ್ರೀಮಂತರ ಮಕ್ಕಳಲ್ಲ. ಸುಮಾರು 90% students ಬಡ ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳಿರ್ತಾರೆ, ಹೌದಾ? ಸೊ ಮನೆಯಲ್ಲಿ ಅಪ್ಪ ಅಮ್ಮ ನನ್ನ ಮಗ ನನ್ನ ಮಗಳು ಮುಂದೆ ಒಂದು ಗೌರ್ಮೆಂಟ್ ಜಾಬ್ ತಗೊಂಡು ತನ್ನ ಭವಿಷ್ಯವನ್ನ ಸದೃಢವಾಗಿ ಇಟ್ಕೋತಾರೆ ಅನ್ನೋ ಕಾರಣಕ್ಕೆ ಸಾಲ ಮಾಡಿನಾದ್ರು ಕೂಲಿ ಕೆಲಸ ಮಾಡಿ, ಹೊಲದಲ್ಲಿ ಕೆಲಸ ಮಾಡಿ, ದೂರದ ಯಾವ್ದೋ ಕೋಚಿಂಗ್ ಸೆಂಟರ್ ಅಲ್ಲಿ ಕಳಿಸ್ತಾರೆ, ಓದ್ಲಿ ನನ್ನ ಮಗ ಅಂತ.
ಎಲ್ಲಾ ಆಧಾರಗಳಲ್ಲಿ
ಕೋಚಿಂಗ್ ಮುಗಿದ ಮೇಲೆ ಮಕ್ಳು ಏನಂತಾರೆ, ಅಪ್ಪ ನಾನು ಇನ್ನೂ ಸ್ವಲ್ಪ ದಿನ ಓದ್ತೀನಿ ಅಂತ. ಇವರಿಗೆ ತ್ರಾಸ ಆದ್ರೂ ಪರವಾಗಿಲ್ಲ, ಆಯ್ತು ಮಗ ನಾನ್ ಸಾಲ ಮಾಡಾದ್ರೂ ನಾ ಓದಿಸ್ತೀನಿ ಓದು ಅಂತ.
ಕೋಟಿ ಮಾದಿಗರು ಪಡ್ಕೊಂಡಿದ್ದಾರೆ.
ಆದ್ರೆ ಹೀಗೆ ಟೈಮ್ ಕಳೀತು. ಇನ್ನ ತಂದೆ ತಾಯಿ ಹೇಳ್ತಾರೆ, ಬಾ ಮಗ ನನ್ನ ಕಡೆಯಿಂದ ದುಡ್ಡು ಕೊಡಕ್ ಆಗಲ್ಲ ಬಾ ಅಂತ. ಅಷ್ಟೊತ್ತಿಗೆ ಇಲ್ಲಿ ಸರ್ಕಾರದ ಮಂತ್ರಿಗಳು ಏನಂತ ಹೇಳ್ತಾರೆ, ಇನ್ನು ಕೆಲವೇ ದಿನದಲ್ಲಿ PC, PSI ಅದು ಇದು ಇಂತ ಸುಳ್ಳು ಆಶ್ವಾಸನೆ ಕೊಟ್ಟು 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 ಇಲ್ಲಿ ಪಾಪ ತಂದೆ ತಾಯಿಗಳು ಹೊಲ ಮನೆ ಮಾರಿ ಬೀದಿಗೆ ಬರ್ತಾ ಇದಾರೆ. ಸೊ ಸರ್ಕಾರಕ್ಕೆ ನನ್ನ ರಿಕ್ವೆಸ್ಟ್ ಇಷ್ಟೇ, ದಯವಿಟ್ಟು ನಮ್ಮ ಯುವಕರ ಬಾಳಿನ ದಾರಿ ದೀಪ ಆಗ್ರಿ.
6,000.
ಸೊ ಈ ವಿಳಂಬ ನೀತಿಯನ್ನ ಬಿಟ್ಟು ಶೀಘ್ರದಲ್ಲೇ ಒಳ ಮೀಸಲಾತಿಯನ್ನ ಜಾರಿ ಮಾಡಿ,
ನಮ್ಮ ನಾವು
ನೇಮಕಾತಿಯ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ, ಸರಿಯಾದ ಸಮಯಕ್ಕೆ ಪರೀಕ್ಷೆಯನ್ನ ನಡೆಸಿ. ಈಗ ಸರಿಯಾದ ಸಮಯಕ್ಕೆ ಪರೀಕ್ಷೆನ ನಡೀತಾ ಇಲ್ಲ. ಪಾಪ students ಎಕ್ಸಾಮ್ ಯಾವಾಗ ಆಗುತ್ತೆ ಅಂತ ಕಾಯ್ತಿದ್ದಾರೆ. ಇನ್ನ
ಈ ವರದಿ
ಲಾಸ್ಟ್ ಒಂದು ಸರ್, ನಿಮ್ಮನ್ನ ನಂಬ್ಕೊಂಡು ನಮ್ಮ ವಿದ್ಯಾರ್ಥಿಗಳೆಲ್ಲ ತಮ್ಮ ವಯೋಮಿತಿನೇ ಕಳ್ಕೊತಾ ಇದ್ದಾರೆ. ದಯವಿಟ್ಟು ವಯೋಮಿತಿನ ಹೆಚ್ಚಿಸಿ ಸರ್. ಸೊ
ಸುಮಾರು 69 ಪುಟಗಳ
ಸರ್, ಇನ್ನ UGC ಮಕ್ಕಳು ಪಾಪ ನಿಮ್ಗೂ ಸರ್, ನೀವು ಬರ್ತೀರಾ, ಏನೋ ಬದಲಾವಣೆ ಆಗುತ್ತೆ ಅಂತ ಇನ್ನೂ ಕಾಯ್ತಾ ಇದ್ದಾರೆ ಸರ್. ಇನ್ನೂ ಕಾಲ ಮಿಂಚಿಲ್ಲ ಸರ್, ನಿಮ್ ಮೇಲೆ ನಂಬಿಕೆ ಇದೆ, ಏನಾದ್ರೂ ಮಾಡಿ. ಸೊ ಇದೇ ವರ್ಷದಲ್ಲಿ ಸರ್, ಇದೇ ವರ್ಷದಲ್ಲಿ ನಮಗೆ 4-5 ಎಕ್ಸಾಮ್ ಆಗ್ಲೇಬೇಕು ಸರ್. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ ಸರ್. ಅತಿ ಶೀಘ್ರದಲ್ಲೇ ಒಳ ಮೀಸಲಾತಿನ ಜಾರಿಗೊಳಿಸಿ
10 ದಾಖಲೆ.
ನಮಗೆ ಎಕ್ಸಾಮ್ಸ್ ಗಳನ್ನ ಮಾಡ್ಕೊಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.